ಬೆಂಗಳೂರು ನಗರ ಜಿಲ್ಲೆಯ ಬ್ಯಾಟರಾಯನಪುರ ಕ್ಷೇತ್ರದ ಜಾಲ ಹೋಬಳಿಯ ಮಾರೇನಹಳ್ಳಿ ಗ್ರಾಮ ಪಂಚಾಯಿತಿಯ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಮೊದಲನೇ ಸುತ್ತಿನ ಗ್ರಾಮ ಸಭೆಯನ್ನು ದಿನಾಂಕ ಐದು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಶನಿವಾರ ಮಾರೇನಹಳ್ಳಿ ಗ್ರಾಮ ಪಂಚಾಯಿತಿ ಆವರಣದಲ್ಲಿ ಮಾರೇನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ರಾಹುಲ್ ಪಿರವರ ಅಧ್ಯಕ್ಷತೆಯಲ್ಲಿ ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ರಾಹುಲ್ ಪೀರವರು ಮಾತನಾಡಿ, ಕಂದಾಯ ಸಚಿವರು, ಕ್ಷೇತ್ರದ ಶಾಸಕರಾದ ಸನ್ಮಾನ್ಯ ಶ್ರೀ ಕೃಷ್ಣ ಬೈರೇಗೌಡರವರ ಮಾರ್ಗದರ್ಶನದಲ್ಲಿ ಗ್ರಾಮಸಭೆ ನಡೆಸಲಾಗಿದ್ದು, ಮೊದಲ ಸುತ್ತಿನ ಗ್ರಾಮಸಭೆಯಲ್ಲಿ ಅರ್ಹ ಫಲಾನುಭವಿಗಳಿಗೆ ವಿವಿಧ ಸವಲತ್ತುಗಳನ್ನು ವಿತರಿಸಲಾಯಿತು. ಗ್ರಾಮಸಭೆಯಲ್ಲಿ ನಲವತ್ತೆರಡು ಅಂಗವಿಕಲರಿಗೆ ಶೇಕಡ ಐದು ಪರ್ಸೆಂಟ್ ಅಷ್ಟು ಯೋಜನೆಯ ಅಡಿಯಲ್ಲಿ ಪ್ರೋತ್ಸಾಹಧನದ ಚೆಕ್ ವಿತರಣೆ, ಶೇಕಡ ಇಪ್ಪತ್ತೈದು ಪರ್ಸೆಂಟ್ ಯೋಜನೆಯ ಅಡಿಯಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಕ್ಕೆ ಸೇರಿದ ಮರಣ ಹೊಂದಿರೋ ವ್ಯಕ್ತಿಗಳ ಕುಟುಂಬದ ಸದಸ್ಯರಿಗೆ ಸಹಾಯಧನ ವಿತರಣೆ, ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಅತ್ಯುತ್ತಮ ಶ್ರೇಣಿಯಲ್ಲಿ ಉತ್ತೀರ್ಣರಾದ ಪಂಚಾಯಿತಿ ವ್ಯಾಪ್ತಿಯ ವಿವಿಧ ಗ್ರಾಮಗಳ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಕ ಬಹುಮಾನ ವಿತರಣೆ, ಮಹಿಳಾ ಸ್ವಸಹಾಯ ಗುಂಪುಗಳ ಸದಸ್ಯರಿಗೆ ಬಹುಮಾನ ವಿತರಣೆ ಸೇರಿದಂತೆ ಹಲವು ಸವಲತ್ತುಗಳನ್ನು ವಿತರಿಸಲಾಗಿದ್ದು, ಗ್ರಾಮಸಭೆಯ ಪ್ರಯುಕ್ತ ಮಹಿಳಾ ಒಕ್ಕೂಟದ ಸದಸ್ಯರಿಂದ ಗ್ರಾಮೀಣ ಸಂತೆ ಏರ್ಪಡಿಸಲಾಗಿದೆ. ಇದರಲ್ಲಿ ಐವತ್ತೆರಡಕ್ಕೂ ಹೆಚ್ಚು ಸ್ಟಾಲ್ಗಳನ್ನು ತೆರೆಯಲಾಗಿದ್ದು, ಆಹಾರ ಉತ್ಪನ್ನಗಳು ಸೇರಿದಂತೆ ಗೃಹೋಪಯೋಗಿ ಸಾಮಗ್ರಿಗಳನ್ನು ಮಾರಾಟ ಮಾಡಲು ವ್ಯವಸ್ಥೆ ಕಲ್ಪಿಸಲಾಗಿದೆ. ವಿವಿಧ ಇಲಾಖೆಯ ಅಧಿಕಾರಿಗಳು ಗ್ರಾಮಸಭೆಯಲ್ಲಿ ಪಾಲ್ಗೊಂಡು ತಮ್ಮ ಇಲಾಖೆಗಳಲ್ಲಿ ದೊರೆಯೋ ನಾಗರಿಕ ಸೌಲಭ್ಯಗಳ ಬಗ್ಗೆ ಮಾಹಿತಿ ನೀಡಿದ್ದಾರೆ ಎಂದರು. ಗ್ರಾಮಸಭೆಯಲ್ಲಿ ಮಾರೇನಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು, ಶಿಡ್ಲಘಟ್ಟ ಕ್ಷೇತ್ರದ ಕಾಂಗ್ರೆಸ್ ಹಿರಿಯ ಮುಖಂಡರಾದ ಸನ್ಮಾನ್ಯ ಶ್ರೀ ಆಂಜಿನಪ್ಪ ಪುಟ್ಟೂರವರು, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಮಾನ್ಯ ಶ್ರೀ ನಾಗರಾಜ್ರವರು, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ನಂಜಮ್ಮ ಬಲ್ಲಯ್ಯ, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಮತ್ತು ಹಾಲಿ ಸದಸ್ಯರಾದ ಚೊಕ್ಕನಹಳ್ಳಿ ಮಾನ್ಯ ಶ್ರೀ ನಂಜೇಗೌಡರವರು, ಕಾಂಗ್ರೆಸ್ ಮುಖಂಡರಾದ ಶ್ರೀ ಆನಂದ್ ಕುಮಾರ್ ರವರು, ಸದಸ್ಯರುಗಳಾದ ಶ್ರೀಮತಿ ಎಂಎನ್ ಗೀತಾ ಆನಂದ್ ಕುಮಾರ್ ರವರು, ಬಿಎ ಪ್ರೇಮ, ಶ್ರುತಿ, ಆಂಜಿನಮ್ಮ, ಸುಮಿತ್ರಾ, ಕಮಲಮ್ಮ ಮುನಿರಾಮಣ್ಣ, V Narayanaswamy, Ratnamma Venkataswamy, Krishnappa, Sandhya Sundaresh, G Lakshminarayana, Shriram, C M Nagaraju, Jyothi Ramachandra, T R Shilpa, Smitha Chandru, ಮುನಿಮದ್ದೂರಪ್ಪ, ಮುಖಂಡರಾದ D M Chowdappa, Jagadish, Krishnamurthy, Chagalatti Chikkappayya, P D O T P Suma, panchayat ಸಿಬ್ಬಂದಿಗಳಾದ ಶ್ರೀ ರಮೇಶ್ ನಾಯ್ಕ್, ಗಿರೀಶ್, ಸೋಮಶೇಖರ್, ಅನಿಲ್, ನವೀನ್ ಸೇರಿದಂತೆ ವಿವಿಧ ಇಲಾಖೆಗಳ ಅಧಿಕಾರಿಗಳು ಉಪಸ್ಥಿತರಿದ್ದರು.
ವ್ಯಾಪ್ತಿಯಲ್ಲಿ ವಿಶೇಷವಾಗಿ ಇವತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಮೊದಲನೇ ಸುತ್ತಿನ ಗ್ರಾಮ ಸಭೆಯನ್ನು ಹಮ್ಮಿಕೊಂಡಿರ್ತೀವಿ. ಒಂದು ಗ್ರಾಮ ಸಭೆಗೆ ನಮ್ಮ ಕಂದಾಯ ಸಚಿವರಾದಂಥ ಕೃಷ್ಣ ಬೈರೇಗೌಡರ ಅವರ ಅನುಪಸ್ಥಿತಿಯಲ್ಲಿ ಒಂದು ಕಾರ್ಯಕ್ರಮನ ಅವರು ಉದ್ಘಾಟನೆ ಮಾಡಬೇಕಿತ್ತು, ಕಾರಣಾಂತರದಿಂದ ಬರೋಕ್ಕಾಗಲಿಲ್ಲ. ಅವರ ಅನುಪಸ್ಥಿತಿಯಲ್ಲಿ ಒಂದು ಕಾರ್ಯಕ್ರಮನ ಮಾಡಿರ್ತೀವಿ. ಎಲ್ಲ ನಮ್ಮ ಪಂಚಾಯಿತಿ ವ್ಯಾಪ್ತಿಯ ಹತ್ತು ಹಳ್ಳಿಗಳಿಗೆ ಪಂಚಾಯಿತಿ ವತಿಯಿಂದ ನಾನಾ ಇಲಾಖೆಗಳಿಂದ ಬಂದು ಇಲಾಖೆಗಳ ಬಗ್ಗೆ, ಇಲಾಖೆವಾರು ಅವರ ಅವ್ರ ಬ ಅವರ ಕಾರ್ಯಕ್ರಮಗಳ ಬಗ್ಗೆ ಮನವರಿಕೆ ಮಾಡಿಕೊಟ್ಟಿರ್ತಾರೆ.
ಸೌಲಭ್ಯಗಳು,
ಪಂಚಾಯಿತಿ ವತಿಯಿಂದ ವಿಶೇಷವಾಗಿ ನಾವು S S L C P U C ವಿದ್ಯಾರ್ಥಿಗಳು ಉತ್ತೀರ್ಣ ಆಗಿರೋರಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತೀವಿ. ಅದೇ ರೀತಿ ಅಂಗವಿಕಲರಿಗೆ ನಾವು ಅವ್ರಿಗೆ ಸಹಾಯಧನವನ್ನು ಕೂಡ ಒಂದು ಚೆಕ್ ಮುಖಾಂತರ ವಿತರಣೆ ಮಾಡಿರ್ತೀವಿ.
ಸಹಾಯಧನ, ಚೆಕ್.
ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ನಮ್ಮ ಜಾಲ ಹೋಬಳಿ ಮುಖಂಡರುಗಳಾಗಿರ್ಬೋದು, ನಮ್ಮ ಪಂಚಾಯಿತಿ ಮುಖಂಡರುಗಳಾಗಿರ್ಬೋದು, ಅದೇ ರೀತಿ ನಮ್ಮ ಪಂಚಾಯಿತಿ ಸದಸ್ಯರುಗಳು ಹಾಗೂ ಮಾಜಿ ಅಧ್ಯಕ್ಷರುಗಳು ಎಲ್ಲರೂ ಕೂಡ ಬಂದು ಕಾರ್ಯಕ್ರಮನ ಯಶಸ್ವಿಗೊಳಿಸಿರ್ತಾರೆ. ಈ ವಿಶೇಷವಾಗಿ ನಾವು ನಮ್ಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಇವತ್ತು ಗ್ರಾಮ ಸಭೆಯಲ್ಲಿ ಮಹಿಳಾ ಸ್ವ ಸ್ವಸಹಾಯ ಸಂಘಗಳಿಂದ ಒಂದು ಸಂತೆ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತೀವಿ. ಎಲ್ಲ ಮಹಿಳೆಯರು, ಶ್ರೀಶಕ್ತಿ ಸಂಘದ ಗುಂಪುದವರು, ಎಲ್ಲ ಒಂದು ಗುಂಪುದವರು ಅವ್ರು ಬಂದು ಆ ವ್ಯಾಪಾರ ಮಳಿಗೆಗಳನ್ನ ಮಾಡಿ ಮಾರಾಟ ಮಾಡುವಂಥ ಪ್ರಕ್ರಿಯೆ ಇರ್ತದೆ. ಒಂದು ಸಹಸ್ರಾರು ಸಂಖ್ಯೆಯಲ್ಲಿ ಒಂದು ಕಾರ್ಯಕ್ರಮ ಇವತ್ತಿನ ದಿನ ಎಲ್ಲ ಜನರು ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಸೇರಿ ಸೇರಿ ಯಶಸ್ವಿ ಆಗಿ ಗೊಳಿಸಿರ್ತಾರೆ. ಒಂದು ಕಾರ್ಯಕ್ರಮದ ಫಲಾನುಭವಿಗಳು ಎಲ್ಲರೂ ಸಹ ಫಲಾನುಭವಿಗಳು ಬಂದು ಅವರು ಯಶಸ್ವಿಗೊಳಿಸಿರ್ತಾರೆ. ಅದೇ ರೀತಿ ಗ್ರಾಮವನ್ನು ಒಂದು ಅವ್ರನ್ನ ಕರೆಸಿರ್ತೀವಿ ನಾವು. ಆಧಾರ್ ಕಾರ್ಡು ಯಾರ್ಯಾರಿಗೆ ಅಪ್ಡೇಟೇಷನ್ ಮಾಡಬೇಕು ಮತ್ತು ಯಾರಿಗೆ ಸ್ಥಳಾಂತರ, ಯಾರು ಒಂದು ಜಾಗದಿಂದ ಬಂದು ಇನ್ನೊಂದು ಜಾಗದಲ್ಲಿ ಬಂದಿರ್ತಾರೆ ಅವ್ರಿಗೆಲ್ಲ ಉಚಿತವಾಗಿ ಆಧಾರ್ ಕಾರ್ಡ್ ಮುಖಾಂತರ ಬೆಂಗಳೂರು ಒನ್ ಒನ್ನ ಕರೆಸಿ ಅವ್ರ ಮುಖಾಂತರ ಅರ್ಜಿ ಸ್ವೀಕರಣೆ ಮಾಡೋಂಥದ್ದು. ಅದೇ ರೀತಿ ಹದಿನೆಂಟು ವರ್ಷ ಮೇಲ್ಪಟ್ಟವ್ರಿಗೆ ಉಚಿತ ನಾವು ಸರ್ಕಾರದಿಂದ ಈ ವೋಟರ್ I D card ಅವ್ರನ್ನ ಅಪ್ಲಿಕೇಶನ್ ಹಾಕುವಂಥ ಒಂದು ಪ್ರಕ್ರಿಯೆ ಆಗಿರ್ಬೋದು. ಅದೇ ರೀತಿ ನಮ್ಮ ಸಂಧ್ಯಾ ಸುರಕ್ಷೆ ಯೋಜನೆ ಆಗಿರ್ಬೋದು, ಮನಸ್ವಿನಿ ಯೋಜನೆ ಆಗಿರ್ಬೋದು, ಅದೇ ರೀತಿ ವೃದ್ಧಾಪ್ಯ ವೇತನಗಳಾಗಿರ್ಬೋದು, ಸಂಧ್ಯಾ ಸುರಕ್ಷೆಗಳಾಗಿರ್ಬೋದು, ಎಲ್ಲ ಒಂದು ಕಾರ್ಯಕ್ರಮನ ನಾವು ಒಂದು ವಾರದ ಮುಂಚೆನೇ ಎಲ್ಲ ಗ್ರಾಮ ಗ್ರಾಮಕ್ಕೆ ತೆರಳಿ ಒಂದು ಗಾಡಿ ಮುಖಾಂತರ ಅನೌನ್ಸ್ಮೆಂಟ್ ಮಾಡಿ ಒಂದು ಜನಗಳಿಗೆ ಒಂದು ಮಾಹಿತಿನ ಮುಟ್ಟಿಸಿರ್ತೀವಿ. ಅದರಿಂದ ವಿಶೇಷವಾಗಿ ಇವತ್ತಿನ ದಿನ ಎಲ್ಲ ಗ್ರಾಮದವರು, ಎಲ್ಲ ಗ್ರಾಮ ಪ ಎಲ್ಲ ಬಂದು ಕಾರ್ಯಕ್ರಮ ಯಶಸ್ವಿಗೊಳಿಸಿರ್ತಾರೆ. ವಿಶೇಷವಾಗಿ ನಮ್ಮ ಕಂದಾಯ ಸಚಿವರಾದಂಥ ಕೃಷ್ಣ ಬೈರೇಗೌಡರು ಅವ್ರಿಗೆ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಮ್ಮ ಗ್ರಾಮ ಕಡೆ, ನಮ್ಮ ಗ್ರಾಮ ಪಂಚಾಯಿತಿ ಕಡೆ ಇದರಲ್ಲಿರೋದ್ರಿಂದ ಆ ಅದನ್ನೇ ಯಾವುದೇ ರೀತಿ ಮತ್ತೊಂದು ಈ ರೀತಿ ಮಾಡದೆ ಎಲ್ಲ ಸಹ ಅಭಿವೃದ್ಧಿಗಳ ಕೆಲಸಗಳಾಗಿರ್ಬೋದು, ರೋಡ್ ಆಗಿರ್ಬೋದು, ಚರಂಡಿ ಆಗಿರ್ಬೋದು, ನೈರ್ಮಲ್ಯಗಳ ಅದ್- ಅಭಿವೃದ್ಧಿ ಬಗ್ಗೆ ಸದಾ ಕಾಳಜಿಯನ್ನು ವಹಿಸಿರ್ತಕ್ಕಂಥ ನಮ್ಮ ನಾಯಕರು ಕೃಷ್ಣ ಬೈರೇಗೌಡರು ಅವರ ಒಂದು ಮಾರ್ಗದರ್ಶನದಲ್ಲಿ ಇವತ್ತಿನ ದಿನ ನಾವು ಆ, ಗ್ರಾಮ ಸಭೆಯನ್ನು ಹಮ್ಮಿಕೊಂಡಿರ್ತೀವಿ. ಅದೇ ರೀತಿ ಮಾರೇನಹಳ್ಳಿಯಿಂದ ಬಾಗ್ಲೂರು ಮುಖ್ಯ ರಸ್ತೆ ಡಾಂಬರೀಕರಣ ಒಂದು ಪ್ರೊಸೆಸಿಂಗಲ್ಲಿದೆ. ಈಗ ಆಲ್ರೆಡಿ ಒಂದು ಲೇಯರು ಟಾರ್ನ ಹಾಕಿರ್ತಾರೆ. ಆ, ತದನಂತರ ನಮ್ಮ ಕೃಷ್ಣ ಬೈರೇಗೌಡರು ಒಂದು ಡೇಟ್ ಕೊಟ್ಟು ನಮಗೆ ಮುಂದಿನ ದಿನ ಟಾರ್ ಇನ್ನೊಂದು ಲೇಯರ್ ಹಾಕಬೇಕಾಗಿರ್ತದೆ, ಆ ಲೇಯರ್ಗೆ ಬಂದು ಪೂಜೆಯನ್ನು ಮಾಡಿಕೊಡ್ತಾರೆ ಅಂತ ಮಾತು ಕೊಟ್ಟಿದ್ದಾರೆ. ಅದೇ ರೀತಿ ವಿಶೇಷವಾಗಿ.